ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ? ಅನ್ಕೊಂಡಿದ್ದೆ ಒಂದು, ಆಗದ್ದೆ ಮಗದೊಂದು. ಇಲ್ಲಿ ಸಾಧನ ಅನ್ಕೊಂಡಿದ್ದು ಏನೂ ಆಗಲಿಲ್ಲ. ಇಲ್ಲಿ ತಿರುಗ ಬಿದ್ದಿದ್ದಾರೆ ಕಾತ್ಯಾಯನಿ. ಕಾತ್ಯಾಯನಿ ಹೇಳಿದ ಸತ್ಯ ಕೇಳಿ ಎಲ್ಲರೂ ಕೂಡ ಬೆಚ್ಚಿ ಬೀಳೋದ್ರ ಜೊತೆಗೆ ಸಾಧನ ಜನ್ಮ ರಹಸ್ಯ ಬಯಲಾಗ್ತದೆ. ಬೀದಿಗೆ ಬಿದ್ದಿರೋ ಸಾಧನ ಕೈಗೆ ಕೋಳ ಬೀಳೋದಂತೂ ಖಂಡಿತ. ಜೊತೆಗೆ ಇಲ್ಲಿ ಸಾಧನ ಮುಖವಾಡ ರಾಜಿಗೂ ಕೂಡ ಗೊತ್ತಾಗ್ತದೆ. ಹಾಗಿದ್ರೆ ಆಗಿದ್ದೇನು, ಆಗ್ತಿರೋದೇನು, ಹುಚ್ಚಿ ಆಗ್ಬಿಟ್ಲಲ್ಲಪ್ಪ ಸಾಧನ, ಏನಾಯಿತು, ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾತ್ಯಾಯಿನಿ ಬಂದದ ಸಾಧನ ಮುಖವಾಡನ ಕಳ್ಸಿರ್ತಾರೆ. ಸಾಧನ ಏನೇನು ಮಾಡಿದ್ಲು, ವಿಷ ಹಾಕಿ ಸಾಯಿಸೋಕೆ ಪ್ರಯತ್ನ ಪಟ್ಟಿದ್ದು, ತನ್ನನ್ನು ಕರ್ಕೊಂಡು ಬಂದಿದ್ದು, ಈ ಮನೆ ಸರ್ವನಾಶ ಮಾಡಬೇಕು ಅಂದಿದ್ದು, ಜಯರಾಮನ ಮೇಲೆ ಯಾವುದೇ ಪ್ರೀತಿ ಇಲ್ಲ, ಆಸ್ತಿ ಮಾತ್ರ ಬೇಕು ಅಂತ ಅವಳ ಇಂಟೆನ್ಷನ್ ಇದ್ದದ್ದು ಎಲ್ಲವನ್ನು ಕೂಡ ಎಲ್ಲರ ಮುಂದೆ ರಿವೀಲ್ ಮಾಡ್ತಾರೆ. ಈ ಕಡೆ ಜಯರಾಮ್ ಅವರಂತೂ ಕುಸ್ತು ಹೋಗ್ತಾರೆ, ಕಣ್ಣೀರು ಹಾಕ್ತಿದ್ದಾರೆ. ಇನ್ನೇನು ಮಾಡಲಿ, ನನ್ನ ಮನೆಯವ್ರಿಗೆ ಇಂಥದ್ದೆಲ್ಲ ಮಾಡಿಬಿಟ್ಲಲ್ಲ ನನ್ನ ಹೆಂಡತಿ, ಇನ್ನು ಯಾವುದೇ ಕಾರಣಕ್ಕೂ ಅವಳನ್ನು ನಾನು ಸುಮ್ಮನೆ ಬಿಡೋ ಮಾತೇ ಇಲ್ಲ. ನನ್ನ ಮನೆಯವ್ರಿಗೆ ಬೇಡ ಅಂದಮೇಲೆ ಅವಳು ನನಗೂ ಕೂಡ ಬೇಕಾಗಿಲ್ಲ ಅಂತ ಹೇಳ್ತಿದ್ದಾರೆ. ಎಂಥ ಪಾಪಿಯವಳು, ಎಂಥ ಕೆಲಸ ಮಾಡಿಬಿಟ್ಲು ಅಂತ ಮನೆಯವರೆಲ್ಲ ಹೇಳ್ತಿದ್ರೆ, ಈ ಕಡೆ ರಾಜಿ ಬಂದಿದ್ದ. ಏನಾಯ್ತು ಏನು ಅಂತ ಕೇಳ್ತಿದ್ರೆ, ಏನಾಯ್ತು ಏನು ಅಂತ ಕೇಳ್ತಿದ್ಯಾ, ನಿಮ್ಮ ಅಕ್ಕನ ಗುಣಗಾನ ಮಾಡ್ತಿದ್ದಾರೆ, ನಿಮ್ಮ ಅಕ್ಕ ಸೇರ್ಕೊಂಡು ಎಲ್ಲರನ್ನ ಕೂಡ ಸಾಯಿಸ್ಬೇಕು ಅಂತ ತೀರ್ಮಾನ ಮಾಡಿದ್ರು, ಅವ್ರನ್ನ ಜೈಲ್ಗೆ ಹಾಕ್ಸೋ ಕೆಲಸ ನಡೀತದೆ ಅಂತದಾಗೆ ಏನು ಮಾತಾಡ್ತಿದ್ರ ಅಂದಾಗ, ನಿಮ್ಮಕ್ಕ ಸುಮ್ಮನ ಅಲ್ಲಮ್ಮ, ಸಾಧನ ಸಾಧನ ಅಂತ ಹೇಳ್ತಿದ್ದಾಗೆ ಗೊತ್ತಾಯ್ತು. ಅವ್ರು ಏನು ಮಾಡಿದ್ರು ಅಂದಾಗ ಏನು ಮಾಡಿದ್ರು ಅಂತ ಕೇಳ್ತಿದ್ಯಾ ಅಂತದಾಗೆ ಈ ಕಡೆ ಕಾತ್ಯಾಯಿನಿ ಅವರು ನಮ್ಗೆಲ್ಲರಿಗೂ ಕೂಡ ವಿಷ ಹಾಕಿ ಕೊಲ್ಲೋಕ್ ನೋಡಿದ್ಲು, ಈ ಮನೇನ ಸರ್ವನಾಶ ಮಾಡಿ ಸ್ಮಶಾನ ಮಾಡೋಕ್ ನೋಡಿದ್ಲು ಅಂತದಾಗೆ ಇದು ಯಾವ್ದನ್ನ ಕೂಡ ರಾಜುಗೆ ನಂಬೋಕಾಗ್ತಿಲ್ಲ. ಆದ್ರೆ ಇಲ್ಲಿ ಜಯರಾಮ್ ಅವರ ತನ್ನ ಹೆಂಡತಿ ತಪ್ಪು ಮಾಡಿದಾಳೆ ಅನ್ನೋದನ್ನ ಒಪ್ಕೊಂಡು ಅವರೇ ಪಾಪ ಪ್ರಜ್ಞೆಯಲ್ಲಿ ಕಾಡ್ತಾ ಇದ್ರೆ, ಆ ಕಡೆ ಸಾಧನ ಕಾರಲ್ಲಿ ಹೋಗ್ತಿದ್ದಾಳೆ, ಎಸ್ಕೇಪ್ ಆಗ್ತಿದ್ದಾಳೆ. ಈ ಕಡೆ ಫುಲ್ ಟೆನ್ಷನ್ ಅಲ್ಲಿದ್ದಾಳೆ. ಇದೆಲ್ಲದಕ್ಕೂ ಕೂಡ ಕಾತ್ಯಾಯಿನಿ. ಏನು ಮಾಡ್ದೆ ಕಾತ್ಯಾಯಿನಿ, ನಾನು ನಿನ್ನನ್ನು ಮನೆ ಕರ್ಕೊಂಡು ಬಂದಿದ್ದು, ಇಷ್ಟು ವರ್ಷ ನೀನು ದ್ವೇಷ ಮಾಡ್ದೆ ಆಗ ಎಲ್ಲ ಕೂಡ ಚೆನ್ನಾಗಿತ್ತು, ಈಗ ನೀನು ಒಳ್ಳೆಯವಳು ಆದ ತಕ್ಷಣ ಎಲ್ಲ ಕೂಡ ಒಳ್ಳೆಯವ್ರಾಗ್ಬಿಡ್ಬೇಕಾ? ನಾನು ನನ್ನ ದ್ವೇಷನ ಮರ್ತು ಬಿಡ್ಬೇಕಾ? ನಿನ್ನನ್ನು ನಂಬಿ ಕರ್ಕೊಂಡು ಬಂದ್ನಲ್ವಾ, ಅದು ನನ್ನ ತಪ್ಪು. ನನಗೆ ವಿರುದ್ಧ ತಿರುಗಿ ಬಿದ್ಬಿಟ್ಟೆ ಅಲ್ವಾ ನೀನು, ನಾನು ಇಬ್ಬರು ಕೂಡ ಒಂದೇ ದೋಣಿಲಿ ಹೋಗ್ತಾ ಇದ್ವಿ, ಇಬ್ಬರು ಕೂಡ ದ್ವೇಷನ ತೀರಿಸ್ಕೋಬೇಕು ಅನ್ಕೊಂಡಿದ್ವಿ. ಆದರೆ ಈಗ ನೀನು ಅವ್ರ ಪಾರ್ಟಿ ಸೇರಿಕೊಂಡು ನನಗೇನೆ ಹಳ್ಳ ತೋಡ್ಬಿಟ್ಯಾ ಅಲ್ಲ, ನಿನ್ನನ್ನಂತೂ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡುವುದಿಲ್ಲ. ಏನು ಅನ್ಕೊಂಡಿದ್ಯಾ, ನನ್ನನ್ನು ಸಾಮಾನ್ಯ ಅಂತ ಅನ್ಕೊಂಡಿದ್ಯಾ? ಖಂಡಿತ ನಿಂದು 10 ವರ್ಷಗಳ ದ್ವೇಷ, ಆದರೆ ನನ್ನ 12 ವರ್ಷಗಳ ದ್ವೇಷನ ಹಾಗೆ ಮಣ್ಣು ಮಾಡಿಬಿಟ್ಯಲ್ಲ, ನಿನ್ನನ್ನಂತೂ ಬಿಡೋದಿಲ್ಲ ನಾನು, ನನ್ನ ದ್ವೇಷನ ತೀರಿಸ್ಕೊಳ್ದೇನೂ ಕೂಡ ನಾನು ಇರೋದಿಲ್ಲ ಅಂತ ಸಾಧನ ಅನ್ಕೊಂಡಿದ್ದೆ. ಎಸ್ಕೇಪ್ ಆಗೋಕೆ ಟ್ರೈ ಮಾಡ್ತಿದ್ದಾಳೆ. ಬಟ್ ಅವಳ ದುರಾದೃಷ್ಟವಶಾತ್ ಏನೋ ಸಾಧನ ಗಾಡಿ ಕೈ ಕೊಡುತ್ತೆ, ಕಾರ್ ಸ್ಟಾಪ್ ಆಗುತ್ತೆ. ಏನಿದು, ಕಾರ್ ಯಾಕೆ ಸ್ಟಾರ್ಟ್ ಆಗ್ತಿಲ್ಲ ಅನ್ಕೊಂಡಿದ್ದೆ. ತುಂಬಾನೇ ಟ್ರೈ ಮಾಡ್ತಿದ್ದಾಳೆ ಕಾರ್ನ ಸ್ಟಾರ್ಟ್ ಮಾಡೋದಕ್ಕೆ, ಬಟ್ ಕಾರ್ ಸ್ಟಾರ್ಟ್ ಆಗ್ತಿಲ್ಲ. ಈ ಕಾರ್ ಈಗಲೇ ಕೈ ಕೊಡ್ಬೇಕಾ, ಏನಾಯಿತು ನನ್ನ ಕತೆ?
ಇಲ್ಲ, ಏನಾದರೂ ಮಾಡಲೇಬೇಕು. ಇಲ್ಲ, ಆ ಮಹೇಶ್ಗೆ ಕಾಲ್ ಮಾಡಿ ಕ್ಯಾಬ್ನ ತರಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ತನ್ನ ಆಫೀಸ್ ಮಹೇಶ್ಗೆ ಕಾಲ್ ಮಾಡ್ತಾರೆ. ನಾನು ಸಾಧನ, ನನಗೊಂದು ವೆಹಿಕಲ್ ಕಳ್ಸ್ಕೊಡು ಅಂತಿದ್ದಾಗೆ ಯಾರ್ರೀ ನೀವು ಅಂತಿದ್ರೆ ಏನು ಮಾತಾಡ್ತಿದ್ಯಾ, ನಾನು CEO ಅಂದಾಗ ಕಾಲ್ ಕಟ್ ಮಾಡ್ರಿ, ಅನ್ನೋನ್ ನಂಬರ್ ರಾಂಗ್ ನಂಬರ್ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ನನ್ನ ಕಾಲ್ನೇ ಕಟ್ ಮಾಡಿದ್ನ ಅಂತ ಹೇಳಿ ಮತ್ತೆ ಕಾಲ್ ಮಾಡೋದಕ್ಕೆ ಯಾರ್ರೀ ನೀವು? CEO Subhash sir, managing director Hasini ಅವರು, ನೀವು ಯಾರ್ರೀ, ಸುಮ್ಮನೆ ಕಾಲ್ ಇಡ್ರಿ ಅಂತ ಹೇಳಿ ಮಹೇಶ್ ಕಟ್ ಮಾಡಿದ ತಕ್ಷಣ ನಾನು ಹಾಕೋ ಚಿಲ್ಲರೆ ದುಡ್ಡಿಗೆ ಬಿದ್ದಿದ್ದವನು ನನಗೇನೆ ಮಾತಾಡ್ತಾನ, ನಾನು ಕೆಳಗಡೆ ಬಿದ್ದಿದ್ದೇನೆ ಅಂತ ಆಳ್ಗು ಒಂದು ಕಲ್ಲು ಅಂತ ಕೆಳಗಡೆ ಬಿದ್ದವರೆಲ್ಲ ಎದ್ದು ಎದ್ದು ನನಗೆ ಹೊಡಿತಿದಾರ. ನಿಮ್ಮನ್ನೆಲ್ಲ ನೋಡ್ಕೊಂಡೇ ನೋಡ್ಕೋತೀನಿ, ಯಾವುದೇ ಕಾರಣಕ್ಕೂ ಕೂಡ ನಾನು ಸುಮ್ಮನೆ ಬಿಡೋದಿಲ್ಲ ನಿಮ್ಮನ್ನ. ಹೌದು, ಇದೆಲ್ಲ ಯಾವಾಗ ಬದಲಾಯಿತು? ಸುಭಾಷ್ ಡೈರೆಕ್ಟ್ರು ಹಾಗೆ ಮ್ಯಾನೇಜಿಂಗ್ ಡೈರೆಕ್ಟ್ರು ಅವಳ ಹಾಸಿನಿ ಯಾವಾಗ ಇದೆಲ್ಲ ನನಗೆ ಗೊತ್ತಿಲ್ಲದೆ ಬದಲಾಯಿತು ಅಂತ ಸಾಧನ ಶಾಕ್ ಆಗ್ತಿದ್ದಾಳೆ. ಅದರ ನಡುವೆ ತೀರ್ಥ ಕಾಲ್ ಮಾಡ್ತಿದ್ದಾರೆ. ಈ ತೀರ್ಥ, ನೀನು ಕಾಲ್ ಮಾಡಿದ್ರೆ ಈ ಟೈಮಲ್ಲಿ ನಾನು ಪಿಕ್ ಮಾಡ್ತೀನಿ ಅನ್ಕೊಂಡಿದ್ಯಾ ನೀನು ಅಂತ ಅನ್ಕೋತಿದ್ದಾಗೆ ಜಯರಾಮ್ ಕಾಲ್ ಮಾಡ್ತಿದ್ದಾರೆ. ಇಲ್ಲ ಇಲ್ಲ ಜಯ್, ನಿನ್ನ ಯಾವುದೇ ಕಾರಣಕ್ಕೂ ನಿನ್ನ ಕಾಲ್ನ ನಾನು ಪಿಕ್ ಮಾಡೋದಿಲ್ಲ. ನೀನು ಕಾಲ್ ಮಾಡಿದ್ದನ್ನು ಪಿಕ್ ಮಾಡಿದ್ರೆ ಇಮೋಷ್ನಲಿ ನೀನು ನನ್ನನ್ನು ಖಂಡಿತ ಇದು ಮಾಡಿಬಿಡ್ತೆ. ಇಲ್ಲ, ನಾನು ನಿನ್ನ ಕಾಲ್ನ ಪಿಕ್ ಮಾಡೋದಿಲ್ಲ, ನನಗೆ ಹೇಗಾದರೂ ಸೇಫ್ ಆಗಲೇಬೇಕು, ಏನು ಮಾಡಲಿ ಅಂತ ಅಂದ್ಕೊಂಡಿದ್ದೆ. ಆಟೋಗಳು ಹೋಗ್ತಿರ್ತವೆ, ಆಟೋಗಳನ್ನ ತಡೆದು ತಡೆದು ನಿಲ್ಲಿಸ್ತಿದ್ದಾರೆ ಸಾಧನ. ಆದರೆ ಯಾವೊಂದು ಆಟೋನು ಕೂಡ ನಿಲ್ಲಿಸ್ತಾ ಇಲ್ಲ. ಇದರಿಂದ ಈಗ ಇಂದ ಆಟೋ ಇಲ್ಲ ಅಂದರೆ ಇನ್ನೊಬ್ಬನ ಏನು ನೀನೊಬ್ಬಂದನ ಆಟೋ ಅಂತ ಹೇಳಿ ಸಾಧನ ಹುಚ್ಚಿ ಥರ ಆಡ್ತಿದ್ದಾರೆ. ತದನಂತರ ಈ ಕಡೆ ಜಯರಾಮ್ ಅವ್ರು ಕೂಡ ದಯವಿಟ್ಟು ಅತ್ತೆ ನನ್ನನ್ನು ಕ್ಷಮಿಸ್ಬಿಡಿ, ನಾನು ತಪ್ಪು ಮಾಡಿದ್ದೀನಿ, ನೀವು ಕೂಡ ಎಲ್ಲ ತಪ್ಪು ಮಾಡಿ ಎಲ್ಲರೂ ಕೂಡ ತಿದ್ಕೊಳ್ಳೋಕೆ ಅವಕಾಶ ಕೊಟ್ಟಿದ್ದೀರಾ, ನನಗೂ ಕೂಡ ಅವಕಾಶ ಕೊಡಿ, ನನಗೆ ಅರ್ಥ ಆಗಿದೆ ನಾನು ಎಂಥ ತಪ್ಪು ಮಾಡಿದ್ದೀನಿ ಅಂತ. ನನಗೂ ಕೂಡ ತುಂಬಾ ಪ್ರೀತಿ ಇತ್ತು ಐಶ್ವರ್ಯ ಮೇಲೆ, ಆದರೆ ಅದು ಪ್ರೀತಿ ಅಂತ ಗೊತ್ತಾಗೋಕ್ಕೂ ಮುನ್ನ ನಾನು ಸಾಧನ ಪ್ರೀತಿಯಲ್ಲೇ ಬಿದ್ದುಬಿಟ್ಟಿದ್ದೆ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂದಾಗ ನಿಂದೇನೂ ತಪ್ಪಿಲ್ಲ ಬಿಡು, ಆದರೆ ಜಯರಾಮ ನಿನ್ನನ್ನು ಸಾಧನ ನಿನ್ನ ಪ್ರೀತಿ ಮಾಡಿ ಮನೆಗೆ ಬಂದಿದ್ದಲ್ಲ, ಅವಳು ಈ ನಿನ್ನ ಆಸ್ತಿ ಒಡೆಯೋಕೆ ಈ ಮನೆಗೆ ಬಂದಿದ್ದೆ ಹೊರತು ನಿನ್ನ ಮೇಲಿರೋ ಪ್ರೀತಿಯಿಂದಲ್ಲ ಅಂತ ಕಾತ್ಯಾಯಿನಿ ಅವರು ಹೇಳ್ತಾರೆ. ಅವಳಿಗೆ ನಿನ್ನ ಬಗ್ಗೆ ಯಾವುದೇ ರೀತಿ ಪ್ರೀತಿ ಇಲ್ಲ ಅಂತ, ಜೊತೆಗೆ ನಿಂದೇನೂ ಕೂಡ ತಪ್ಪಿಲ್ಲ ಬಿಡು ಅಂತ ಹೇಳ್ತಿದ್ದಾರೆ, ಜೊತೆಗೆ ಕ್ಷಮಿಸ್ತಿದ್ದಾರೆ. ಈ ಮಾತನ್ನು ಕೇಳಿದ್ದೆ ಪದ್ಮ ಅವ್ರಿಗೆ ತುಂಬ ಖುಷಿ ಆಗತ್ತೆ. Thanks Katyayani ಅಂದಾಗ, ಅಯ್ಯೋ ಅದಕ್ಕೆ ಯಾಕೆ ನಾವೆಲ್ಲ ಒಂದೇ ಮನೆಯವರು, ಏನೋ ಒಂದು ಕೆಟ್ಟಗಳಿಗೆ ಅದೆಲ್ಲ ಕೂಡ ನಡೆದೋಯ್ತು ಅಂತ ಕಾತ್ಯಾಯಿನಿ ಕೂಡ ಹೇಳ್ತಿದ್ದಾರೆ. ತದನಂತರ ಈ ಕಡೆ ಕೇಶವ ಪ್ರಸಾದ್ ಅವ್ರಿಗೆ ಅನ್ಸುತ್ತೆ, ನನ್ನಿಂದಾನೇ ಎಲ್ಲ ತಪ್ಪಾಗೋಯ್ತು, ಸೊಸೆ ಸೊಸೆ ಅಂತ ತಲೆ ಮೇಲೆ ಕೂತು ಆಫೀಸು ಬ್ಯಾಂಕು ಎಲ್ಲ ವ್ಯವಹಾರ ಅವಳಿಗೆ ಕೊಟ್ಬಿಟ್ಟೆ, ಆದರೆ ಈ ಮನೆ ಯಜಮಾನ ಆಗಿ ನಾನು ಎಲ್ಲವನ್ನ ಕೂಡ ನೋಡ್ಕೋಬೇಕಿತ್ತು, ಅಂಥದ್ರಲ್ಲಿ ನನ್ನಿಂದಾನೇ ತಪ್ಪಾಗೋಯ್ತಲ್ಲ, ನನಗೆ ಬುದ್ಧಿ ಎಲ್ಲಿ ಹೋಗಿತ್ತು, ಯಜಮಾನ ಅಂದಮೇಲೆ ಒಂದಷ್ಟು ಬುದ್ಧಿ ಇರಬೇಕಲ್ವ, ಅಷ್ಟು ಬುದ್ಧಿಗೇಡಿನ ನಾನು ಅಂತ ರಾಕ್ಷಸಿನ ನಂಬಿಟ್ನಲ್ಲ, ಎಂಥ ಪಾಪಿ, ಅವಳನ್ನ ಈ ಮನೇಲೇ ಇಟ್ಕೊಂಡು ಬೆಳೆಸ್ಬಿಟ್ನಲ್ಲ. ಹೌದು, ನಾವು ಅವಳಿಗೆ ಎಷ್ಟು ಚಂದ ನೋಡ್ಕೋತಿದ್ವಿ, ಎಲ್ಲ ಅಧಿಕಾರ ಕೊಟ್ಟಿದ್ವಿ, ಮನೆ ಸೊಸೆ ಅಂತ ಮೊದಲನೇ ಸೊಸೆ ಅಂತ ತಲೆ ಮೇಲೆ ಕೂರಿಸ್ಕೊಂಡಿದ್ವಿ, ಆದರೂ ಕೂಡ ಯಾಕೆ ಅವಳು ಈ ರೀತಿ ಎಲ್ಲ ಮಾಡಿದ್ಲು ಅಂತದ್ ಏನು ಮಾಡಿದ್ವಿ ನಾವು ಅಂತ ಕೇಶವ ಪ್ರಸಾದ್ ಕೇಳ್ತಿದ್ದಾಗ ಈ ಕಡೆ ಕಾತ್ಯಾಯಿನಿ ಅವರು, ನನಗೆ ಅವಳದ್ದು ಎಲ್ಲ ಕೂಡ ಗೊತ್ತದೆ ಅಣ್ಣ, ನೀನು ಅನ್ಕೊಂಡಿದ್ದೆ ಅವಳಿಗೆ ಒಂದು ದೊಡ್ಡ ದ್ವೇಷನೇ ಇದೆ, ಅದು ದೊಡ್ಡ ಕಥೆ ಅದು, ಅವಳಿಗೆ ಈ ಮನೆ ಮೇಲೆ ದ್ವೇಷ ಇದೆ, ಅದನ್ನು ತೀರಿಸ್ಕೋಬೇಕು ಅಂತಾನೆ ಈ ಮನೆಗೆ ಬಂದಿದ್ದು. ನೀನು ಒಂದು ಕಾಲದಲ್ಲಿ ಬಿಸ್ನೆಸ್ಸಲ್ಲಿ ದೊಡ್ಡ ಮಟ್ಟಕ್ಕೆ ಹೋಗಿದ್ದೆ. ಆಗ ನಿನ್ನ ಎಗೇನ್ಸ್ಟ್ ಇದ್ದವ್ರು ಎಲ್ಲರೂ ಕೂಡ ಕುಸ್ತು ಹೋಗಿ ಬಿದ್ದು ಹೋಗಿದ್ರು, ನೆಲ ಕಚ್ಚಿದ್ರು. ಅದರಲ್ಲಿ ಇವರ ಅಪ್ಪ ನಿನಗೆ ದೊಡ್ಡ ಕಾಂಪಿಟೇಟರ್, ಅವ್ರ ನೆಲ ಕಚ್ಚಿ ಬೀದಿಗೆ ಬಿದ್ದರು, ಅವರಪ್ಪ ಸತ್ತು ಹೋಗ್ಬಿಟ್ರು. ಅದರಿಂದಾನೇ ಈ ಸಾಧನ ದ್ವೇಷ ತೀರಿಸ್ಕೊಂಡು ಈ ಮನೆಗೆ ಬರಬೇಕು, ಆಸ್ತಿ ಹೊಡಿಬೇಕು ಅಂತ ಜೈನ ಮದುವೆ ಆಗಿ ಈ ಮನೆಗೆ ಬಂದಿದ್ದು. ಅವಳು ಇಡೀ ಮನೇನ ಸ್ಮಶಾನ ಮಾಡಬೇಕು, ಆಸ್ತಿನ ಪಡ್ಕೋಬೇಕು ಅಂತ ಅನ್ಕೊಂಡಿದ್ಲು. ಇದೇ ಅವಳ ಪ್ಲಾನ್ ಆಗಿದ್ದಿದ್ದು ಅಂತ ಸಾಧನ ಜನ್ಮ ರಹಸ್ಯನ ಬಿಚ್ಚಿಡ್ತಾರೆ ಈ ಕಡೆ ಕಾತ್ಯಾನಿ. ಈ ಮಾತನ್ನು ಕೇಳಿ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಜೊತೆಗೆ ಸುಮನಾಗೂ ಕೂಡ ಮಗು ಕಳ್ಕೊಂಡಿರುವುದರಿಂದಾಗಿ ಸಮಾಧಾನ ಮಾಡ್ತಾರೆ. ನಂತರ ಈ ಕಡೆ ಸಾಧನಾಗೆ ಈ ಕಡೆ ಮತ್ತೊಂದು ಆಟೋ ಡ್ರೈವರ್ ಬರ್ತಾರೆ. ಅವರು ಕೂಡ ಕ್ಯಾಶ್ ಆನ್ಲೈನ್ ಪೇಮೆಂಟ್ ಇಲ್ಲ ಅಂತ ಹೇಳಿ ಹೋಗ್ಬಿಡ್ತಾರೆ. ಏನು ಮಾಡಲಿ ಅಂತ ಅನ್ಕೊಂಡಿದ್ದೆ, ಕ್ಯಾಬ್ ಬುಕ್ ಮಾಡೋಣ ಅನ್ಕೋತಿದ್ದಾರೆ, ಕ್ಯಾಬ್ ಕೂಡ ಸಿಗ್ತಿಲ್ಲ. ಇಲ್ಲ, ಏನು ಮಾಡಲಿ ನಾನು? ಈ ತೀರ್ಥ ಅಂತೂ ಮೊದಲೇ ಆ ಮಂತ್ರಿ ಖಂಡಿತ ಯಾರನ್ನ ಬೇಕಿದ್ರೂ ಎದುರು ಹಾಕ್ಕೊಂಡು ಸೇಫ್ ಆಗಿಬಿಡ್ಬೋದು. ಆದರೆ ಈ ತೀರ್ಥನ ಹೇಗೆ ಎದುರಿಸ್ಲಿ? ಇಲ್ಲ, ನಾನು ಮೊದಲು ಬಚಾವ್ ಆಗಲೇಬೇಕು. ಇವತ್ತು ನಾನು ಬೀದಿಗೆ ಬಿದ್ದಿದ್ದೀನಿ, ಏನಿದೆಲ್ಲ? ಇದಕ್ಕೆಲ್ಲ ಕಾರಣನೇ ಆ ಸುಮನ. ಆ ಸುಮನ ಇಂದನೇ ನಾನು ಇವತ್ತು ಬೀದಿಗೆ ಬಿದ್ದಿರೋದು. ಇದಕ್ಕೆಲ್ಲ ಕಾರಣನೇ ಸುಮನ. ಈ ಸುಮನ ನಿನ್ನನ್ನಂತೂ ಸುಮ್ಮನೆ ಬಿಡೋದಿಲ್ಲ ನಾನು ಯಾವುದೇ ಕಾರಣಕ್ಕೂ ಅಂತ ಹೇಳಿ ಸಾಧನ ಮತ್ತೆ ಸುಮನ ಮೇಲೆ ಕೆಂಡ ಕಾರ್ತಿದ್ದಾಳೆ. ಜೊತೆಗೆ ಫೈನಲಿ ಕ್ಯಾಬ್ ಬುಕ್ ಆಗುತ್ತೆ, ಕಾಲ್ ಬರುತ್ತೆ. ನಾನಿಲ್ಲಿ ಏರ್ಪೋರ್ಟ್ಗೆ ಹೋಗಬೇಕು ಅಂತದಾಗೆ ಈ ಕಡೆ ನಾವು ಕಾಲ್ನ ಮಾಡಿದ್ದು ಕ್ಯಾನ್ಸಲ್ ಮಾಡಲಿಕ್ಕೆ ಅಂದಾಗ, ಸೊ ಪ್ಲೀಸ್ ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡಿಕೊಂಡ್ರು ಅವ್ರು. ನೀವು ಕ್ಯಾನ್ಸಲ್ ಮಾಡಲ್ಲ ಅಂದರೆ ನಾನೇ ಕ್ಯಾನ್ಸಲ್ ಮಾಡ್ತೀನಿ ಅಂತ ಕ್ಯಾಬ್ ಕೂಡ ಕ್ಯಾನ್ಸಲ್ ಆಗುತ್ತೆ. ಈ ಕಡೆ ಸಾಧನ ಏರ್ಪೋರ್ಟ್ಗೆ ಹೋಗಿ ಎಸ್ಕೇಪ್ ಆಗೋಣ ಅಂತ ಅಂದ್ಕೊಂಡಿದ್ರೆ ಆ ಕಡೆ ತೀರ್ಥ ಎಲ್ಲರನ್ನ ಕೂಡ ಬಿಟ್ಟು ಸಾಧನನ ಅರೆಸ್ಟ್ ಮಾಡಿಸೋಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಸಾಧನ ಆಲ್ರೆಡಿ ಹುಚ್ಚಿ ಆಗಿದ್ದಾಳೆ, ಕೈಗೆ ಕೋಳ ಗ್ಯಾರಂಟಿ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.